ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ 14. ಮಾರನೇ ದಿನ ಬೆಳಗ್ಗೆ ದುಷ್ಯಂತ್ಗೆ ಎದ್ದೊಳಕ್ಕೆ ಆಗ್ತಾ ಇರಲಿಲ್ಲ. ಅವನಿಗೆ ರಾತ್ರಿಯ ಹ್ಯಾಂಗ್ ಓವರ್ನಿಂದ ತಲೆ ಸಿಡೀತಾ ಇತ್ತು. ಟೈಮ್ ನೋಡ್ದೋನ್ಗೆ ತಲೆನೋವು ಮತ್ತಷ್ಟು ಹೆಚ್ಚಾಗಿ ಆಫೀಸ್ಗೆ ಬೇಗ ಹೋಗೋಕೆ ವಾಶ್ರೂಮ್ ಕಡೆ ಹೊರಟ. ವಾಶ್ರೂಮ್ನಿಂದ ಬಂದೋನ್ಗೆ ಅವನ ರೂಮಲ್ಲಿ ಭಯದಿಂದ ನಿಂತಿದ್ದ ಧೃತಿ ಕಣ್ಣಿಗೆ ಕಂಡ್ಲು. ಅವಳ ಹತ್ರ ಬಂದು, ನನ್ನ ಹೆಂಡತಿ ಅಂತ ಅಧಿಕಾರ ಚಲಾಯಿಸೋದಕ್ಕೆ ಅಥವಾ ಹೆಂಡತಿ ಪಟ್ಟ ತಗೊಳ್ಳೋಕೆ ಅಂತ ಬಂದರೆ ಪರಿಣಾಮ ಏನಾಗತ್ತೆ ಅಂತ ನಿನ್ನೆ ರಾತ್ರಿಯೇ ನಾನು ತೋರಿಸಿದ್ದೀನಿ. ಈ ಭಯ ಹೀಗೆ ಇರಲಿ. ಈ ಹೆಂಡತಿ, ಈ ಸೊಸೆ ಪಟ್ಟ ನಿನಗೆ ನನ್ನ ಅಪ್ಪ ಅಮ್ಮ ಹತ್ರ ಮಾತ್ರ ಸಿಗ್ಬೋದು, ಆದರೆ ನನ್ನ ಹತ್ರ ಅಲ್ಲ ಅಂತ ಅಂದ. ಇಷ್ಟು ಹೊತ್ತು ಅಲ್ಪ ಸ್ವಲ್ಪ ಭಯ ಇದ್ದರೂ ಸುಮ್ಮನೆ ನಿಂತಿದ್ಲು. ಈಗ ಅವನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾ, ದುಷ್ಯಂತ್ ಸರ್, ನಾನು ನಿಮ್ಮ ಮನೆಯಲ್ಲಿ ನಿಮ್ಮ ಹೆಂಡತಿಯಾಗಿ ಅಥವಾ ನಿಮ್ಮ ಮನೆ ಸೊಸೆಯಾಗಿ ಇರೋದಕ್ಕೆ ಅಂತ ಬಂದಿಲ್ಲ. ನಾನು ಕೂಡ ನಿಮ್ಮ ಅಪ್ಪ ಅಮ್ಮನ ಮಾತಿಗೆ ಮರ್ಯಾದೆ ಕೊಟ್ಟು ಇಲ್ಲಿಗೆ ಬಂದಿದ್ದೀನಿ ಅಷ್ಟೇ. ನೀವು ರಾತ್ರಿ ಕುಡ್ಕೊಂಡು ಬಂದಿದ್ದು ನಿಮ್ಮ ಅಮ್ಮನಿಗೆ ವಿಷಯ ಗೊತ್ತಾಗಿದೆ. ಅದಕ್ಕೆ ನನ್ನ ಹತ್ರ ಮಜ್ಜಿಗೆ ಕೊಟ್ಟು ಕಳಿಸಿದ್ರು. ಅದಕ್ಕೆ ನಾನು ಮಜ್ಜಿಗೆನ ಕೊಟ್ಟು ಹೋಗೋಣ ಅಂತ ಬಂದೆ ಅಷ್ಟೇ. ಇದನ್ನೆಲ್ಲ ನಾನು ಅಡ್ವಾಂಟೇಜಾಗಿ ತಗೊಂಡು ನಿಮಗೆ ಹತ್ತಿರ ಆಗೋಕೆ ಬರ್ತಾ ಇದ್ದೀನಿ ಅಂತ ಅಂದ್ಕೊಂಡ್ರೆ ಅದೆಲ್ಲ ನಿಮ್ಮ ತಪ್ಪು ಕಲ್ಪನೆ ಅಂತ ಅವಳು ಕೂಡ ಹೇಳಿದ್ಲು. ಆಗ ದುಷ್ಯಂತ್ ಅವಳ ಕೈಯನ್ನು ಒಮ್ಮೆ ನೋಡ್ದ. ಅವಳ ಕೈಯಲ್ಲಿ ಮಜ್ಜಿಗೆ ಇತ್ತು. ಅವಳ ಕಾನ್ಫಿಡೆನ್ಸ್ ನೋಡಿ ದುಷ್ಯಂತ್ಗೆ ಕಸಿವಿಸಿಯಾಯಿತು. ಆದರೂ ಸ್ವಲ್ಪ ಕೂಡ ತಡವರಿಸದ ದುಷ್ಯಂತ್, ಓಹೋ, ಹಾಗಾದರೆ ಹೆಂಡತಿ ಅನ್ನೋ ಅಧಿಕಾರ ಚಲಾಯಿಸೋಕೆ ಬರ್ತಾ ಇದೀಯಾ ಅನ್ನು, ಅದೆಲ್ಲ ನನ್ನ ಹತ್ರ ನಡೆಯಲ್ಲ ಅಂತ ಹೇಳ್ದ. ಅದಕ್ಕೆ ಅವಳು ಅವನನ್ನೇ ನೋಡ್ತಾ ಸಣ್ಣಗೆ ನಕ್ಕು, ಕೊನೆಗೂ ನಿಮ್ಮ ಬಾಯಲ್ಲಿ ನಾನು ನಿಮ್ಮ ಹೆಂಡತಿ ಅನ್ನೋ ವಿಷಯ ಆಚೆ ಬಂತಲ್ಲ ಅಂತ ಹೇಳಿದ್ಲು. ದುಷ್ಯಂತ್ಗೂ ನಾನೇನಾ ಈ ಮಾತನ್ನು ಹೇಳಿದ್ದು ಅಂತ ಅವನಿಗೂ ಅವನ ಮಾತಿನ ಮೇಲೆ ನಂಬಿಕೆನೇ ಬರಲಿಲ್ಲ. ನನ್ನ ಮಾತಿನ ಅರ್ಥ ಅದಲ್ಲ, ಏನೋ ಬಾಯಿ ತಪ್ಪಿ ಆ ಥರ ಹೇಳಿದೆ, ಆದರೆ ನಿನ್ನನ್ನು ಮಾತ್ರ ನಾನು ಯಾವತ್ತೂ ನನ್ನ ಹೆಂಡತಿ ಅಂತ ಸ್ವೀಕರಿಸೋಕೆ ಸಾಧ್ಯನೇ ಇಲ್ಲ. ಅದರಲ್ಲೂ ನೀನು ಮೊದಲು ಒಂದು ಮನೆ ಕೆಲಸ ಮಾಡ್ತಿದ್ದ ಮನೆ ಕೆಲಸದೋಳು ಅಷ್ಟೇ. ನಾನೆಲ್ಲಿ, ನನ್ನ ಸ್ಟೇಟಸ್ ಎಲ್ಲಿ? ಯಾರೂ ಇಲ್ಲದೆ ಇರೋ ಭಿಕಾರಿ ನೀನು. ನಿನ್ನಂಥ ಯಾರೂ ಇಲ್ಲದ ಅನಾಥೆಗೆ ನನ್ನಂಥವನು ಹೇಗೆ ಮ್ಯಾಚ್ ಆಗಬೇಕು ಅಂತ ಹೇಳಿದಾಗ ಅವಳ ಮನಸ್ಸು ಬಹುವಾಗಿ ನೊಂದಿತು. ಆದರೂ ಅದನ್ನು ಅವನ ಎದುರುಗಡೆ ತೋರಿಸ್ಕೊಳ್ಳದೆ ಅವನಿಗೆ ಚಾಲೆಂಜ್ ಹಾಕೋ ರೀತಿ ಮಾತಾಡಿದ್ಲು. ಓಹೋ ಹೌದಾ, ಸರಿ, ಹಾಗಾದರೆ ನಾನು ನಿಮಗೆ ಒಂದು ಚಾಲೆಂಜ್ ಹಾಕ್ತೀನಿ ಸರ್. ಇನ್ನು ಒಂದು ತಿಂಗಳಲ್ಲಿ ನೀವೇ ನನ್ನನ್ನು ಹೆಂಡತಿ ಅಂತ ಸ್ವೀಕಾರ ಮಾಡಿ, ಎಲ್ಲರ ಎದುರುಗಡೆನೂ ನನ್ನನ್ನು ಹೆಂಡತಿ ಅಂತ ಒಪ್ಕೊಳ್ಳೋ ಹಾಗೆ ನಾನು ಮಾಡೇ ಮಾಡ್ತೀನಿ. ಅಕಸ್ಮಾತ್ ನನ್ನಿಂದ ಆಗಲಿಲ್ಲ ಅಂತಂದರೆ ನಾನೇ ಈ ಮನೆನ ಬಿಟ್ಟು ಹೋಗ್ತೀನಿ ಅಂತ ಸವಾಲು ಹಾಕಿದ್ಲು ಧೃತಿ.
ಅವಳ ಮಾತಿಗೆ ಜೋರಾಗಿ ನಕ್ಕ ದುಷ್ಯಂತ್, 1 ತಿಂಗಳಲ್ಲ 6 ತಿಂಗಳು ಸಮಯ ತಗೋ, ನಾನು ಮಾತ್ರ ಯಾವತ್ತೂ ಬದಲಾಗೋನಲ್ಲ. ನನ್ನ ಮನಸ್ಸಿಗೆ ಇಷ್ಟ ಆಗೋಳನ್ನೇ ನಾನು ಹೆಂಡತಿ ಅಂತ ಸ್ವೀಕಾರ ಮಾಡೋದು. ಹಾಗೆ ನೀನು ಕೂಡ ನಿನ್ನ ಗಂಟು ಮೂಟೆನ ಕಟ್ಕೊಂಡು ಇಲ್ಲಿಂದ ಹೋಗೋಕೆ ರೆಡಿಯಾಗಿರು. ನೀನು ಏನೇ ತಿಪ್ಪುರ್ಲಾಗ ಹಾಕಿದ್ರೂ ನಾನು ಮಾತ್ರ ನಿನ್ನನ್ನು ಪ್ರೀತಿಸೋದಿಲ್ಲ, ನೆನ್ಪಿಟ್ಕೋ ಅಂತ ಅಂದ. ಅಕಸ್ಮಾತ್ ನೀನು ಹೇಳಿದ ಹಾಗೆ ಇನ್ನು 6 ತಿಂಗಳಲ್ಲಿ ನಾನೇ ನಿನ್ನನ್ನು ಪ್ರೀತಿಸಿದ್ದೀನಿ ಅಂತಾದರೆ ಎಲ್ಲರ ಎದುರಿಗೆ ಮತ್ತೊಮ್ಮೆ ನಿನ್ನ ಕೊರಳಿಗೆ ತಾಳಿನ ನಾನು ಕಟ್ತೀನಿ ಅಂತ ಹೇಳ್ದ. ಮಾತು ಮಾತಾಗಿ ಇರಬೇಕು ದುಷ್ಯಂತ್ ಸರ್ ಅಂತ ಹೇಳ್ದೋಳು ಮಜ್ಜಿಗೆನ ಅಲ್ಲೇ ಟೇಬಲ್ ಮೇಲಿಟ್ಟು ಅವನ ಮುಂದೆ ಕೈ ಚಾಚಿದ್ಲು. ಅವನು ಕೂಡ ಸರಿ ಅಂತ ಅವನ ತೋರು ಬೆರಳಿಂದ ಅವಳ ಅಂಗೈ ಮುಟ್ಟಿ ಪ್ರಾಮಿಸ್ ಅಂತ ಹೇಳ್ದ. ದುಷ್ಯಂತ್ ರೂಮಿಂದ ಆಚೆ ಬಂದ ಧೃತಿಗೆ ನಿಜಕ್ಕೂ ಕೈಕಾಲುಗಳು ನಡುಗ್ತಾ ಇದ್ವು. ಆದರೆ ರಾತ್ರಿ ತನ್ನ ಅತ್ತೆ ಹೇಳಿದ ಮಾತಿಗೆ ಅವಳು ಧೈರ್ಯವನ್ನು ತಗೊಂಡು ತನ್ನೆಲ್ಲ ಧೈರ್ಯವನ್ನು ಒಟ್ಟಿಗೆ ಸೇರಿಸಿ ದುಷ್ಯಂತ್ ಎದುರು ಇಷ್ಟೆಲ್ಲ ಮಾತಾಡಿದ್ಲು. ಅವರಿಬ್ಬರ ಮಾತುಗಳನ್ನು ದುಷ್ಯಂತ್ ರೂಮಿನ ಹೊರಗಡೆಯಿಂದ ಕೇಳಿಸ್ಕೊಂಡಿದ್ದ ಗುಣಶೀಲ ಅವರು ಸಣ್ಣದಾಗಿ ನಕ್ಕರು. ಗುಣಶೀಲ ಅವರಿಗಂತೂ ಸದ್ಯ ನನ್ನ ಮಾತು ಇವಳ ಮೇಲೆ ಸರಿಯಾದ ಪರಿಣಾಮನೇ ಬೀರಿದೆ ಅಂತ ಮನಸ್ಸಲ್ಲಿ ಖುಷಿಪಟ್ಟರು. ಹಾಗೆ ಧೃತಿಯ ಬದಲಾವಣೆಯನ್ನು ಕಂಡು ಅವರ ಮನಸ್ಸು ಸಂತೋಷಪಟ್ಟಿತು. ಧೃತಿ ಹತ್ರ ಬಂದ ಗುಣಶೀಲ ಅವರು ಅವಳ ತಲೆಯನ್ನು ಸವರಿ, ನಿನ್ನ ಈ ಬದಲಾವಣೆ ನನಗೆ ತುಂಬ ಹಿಡಿಸ್ತು ಧೃತಿ. ನೀನು ಯಾವಾಗಲೂ ಹೀಗೆ ಇದ್ದರೆ ಆದಷ್ಟು ಬೇಗ ನೀನು ಅವನಿಗೆ ಹೆಂಡತಿ ಆಗ್ತೀಯ. ಅವನಲ್ಲಿರೋ ದುಡ್ಡಿನ ಅಹಂಕಾರವನ್ನು ನೀನೇ ಹೋಗಲಾಡಿಸ್ಬೇಕು. ಆದರೆ ನೀನು ಯಾವಾಗಲೂ ಇಲಿಮರಿ ಗುಬ್ಬಿ ಮರಿ ಹಾಗೆ ಎಲ್ಲದಕ್ಕೂ ಮುಖ ಸಣ್ಣ ಮಾಡಿಕೊಂಡು ಅಳುತ್ತಾ ಕೂತ್ಕೊಂಡ್ರೆ ಯಾರ ನಡುವೆಯೂ ನೀನು ಜೀವನ ಮಾಡೋದಕ್ಕೆ ಆಗೋದಿಲ್ಲ. ಅದಕ್ಕಾಗಿಯೇ ನಾನು ನಿನ್ನಲ್ಲಿ ಈ ಬದಲಾವಣೆ ತರೋಕೆ ಮುಂದಾಗಿದ್ದು ಅಂತ ಅಂದಾಗ, ಅಯ್ಯೋ ಅತ್ತೆ, ನೀವು ಹೇಳ್ಕೊಟ್ಟ ಹಾಗೆ ನಾನೇನೋ ದುಷ್ಯಂತ್ ಸರ್ ಹತ್ರ ಚಾಲೆಂಜ್ ಹಾಕಿ ಬಂದೆ, ಆದರೆ ಮುಂದೇನು ಮಾಡಲಿ ಅಂತ ಕೇಳಿದ್ಲು. ದುಷ್ಯಂತ್ ತಿಂಡಿ ತಿಂದು ಆಫೀಸಿಗೆ ಹೋದ್ಮೇಲೆ ತನ್ನ ರೂಮಲ್ಲಿ ಓಡಾಡ್ತಿದ್ದ ಧೃತಿ, ದುಷ್ಯಂತ್ ಸರ್ ನನ್ನ ಹೇಗೆ ಇಂಪ್ರೆಸ್ ಮಾಡೋದು ಅಂತ ತಲೆಗೆ ಐಡಿಯಾನೇ ಹೊಳೀತಿಲ್ಲ ಅಂತ ಯೋಚನೆ ಮಾಡ್ತಾಯಿದ್ಲು. ಸ್ವಲ್ಪ ಹೊತ್ತು ಏನೋ ಯೋಚನೆ ಮಾಡಿದವಳು, ಸರಿಯಾಗಿ ಹುಡುಕಿದ್ರೆ ದೇವರೇ ಸಿಗ್ತಾರಂತೆ, ಇನ್ನು ಈ ನನ್ನ ದುಷ್ಯಂತ್ ಸರ್ ನನ್ನ ಒಲಿಸ್ಕೊಳ್ಳೋಕೆ ನಂಗೆ ಐಡಿಯಾ ಸಿಗಲ್ವಾ ಅಂತ ಹೇಳ್ಕೊಂಡ್ಲು. ಕಾಲೇಜಿಗೆ ಹೋಗಿದ್ದ ಧೃತಿ ಅವಳ ಕ್ಲಾಸ್ ಮುಗಿಸಿ ಲೈಬ್ರರಿ ಕಡೆ ಹೊರಟ್ಲು. ಅಷ್ಟರಲ್ಲಿ ಸೌರಭ್ ಧೃತಿ ಎದುರಿಗೆ ಬಂದು ಹಾಯ್ ಧೃತಿ ಅಂತ ಮಾತಾಡಿಸ್ದ. ಹಲೋ ಸರ್, ಗುಡ್ ಮಾರ್ನಿಂಗ್ ಅಂತ ಅವಳು ಕೂಡ ಮರು ವಿಶ್ ಮಾಡಿದ್ಲು. ಧೃತಿ, ನಾನು ಈ ಕಾಲೇಜಿನ ಓಲ್ಡ್ ಸ್ಟೂಡೆಂಟ್, ಅದ್ರ ಜೊತೆಗೆ ಈಗ ಲೆಕ್ಚರ್ ಆಗಿ ಕೂಡ ಕೆಲಸ ಮಾಡ್ತಾ ಇದ್ದೀನಿ. ಆದರೆ ನನಗೆ ಒಂದು ಕನ್ಫ್ಯೂಷನ್ ಆಗ್ತಾ ಇದೆ, ಬಗೆಹರಿಸ್ಕೊಡ್ತೀಯಾ ಅಂತ ಕೇಳ್ದ. ಅದಕ್ಕ ಏನಂತೆ ಹೇಳಿ ಸರ್, ನನ್ನಿಂದ ಆದರೆ ಖಂಡಿತ ಮಾಡ್ತೀನಿ ಹೇಳಿದ್ಲು ಧೃತಿ.
ನಾನು ಈ ಕಾಲೇಜಿನ ಫಂಕ್ಷನ್ಗೆ ಒಂದು ನಾಟಕದ ಸ್ಕ್ರಿಪ್ಟನ್ನು ಬರಿತಾ ಇದ್ದೀನಿ. ಆದರೆ ಅದು ದೇಶ ಕಾಯೋ ಸೈನಿಕನ ಬಗ್ಗೆ ಆಗಿದೆ. ಅದಕ್ಕೆ ನೀನು ಒಂದು ಹುಡುಗಿಯಾಗಿ ಸೈನಿಕನನ್ನು ಇಷ್ಟಪಡ್ತಾ ಇರೋಳ್ ಜಾಗದಲ್ಲಿ ನಿಂತು ನಿನ್ನ ಒಪಿನಿಯನ್ ಹೇಳಿದ್ರೆ ನಾನು ಈಗ ನನ್ನ ಕಥೆಗೆ ಒಂದೊಳ್ಳೆ ಅಂತ್ಯ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳ್ದ ಸೌರಭ್. ಸರ್, ನಿಜಕ್ಕೂ ನಿಮ್ಮ ನಾಟಕಕ್ಕೆ ನನ್ನದೊಂದು ಹ್ಯಾಟ್ಸ್ ಆಫ್. ಅದು ಕೂಡ ಒಬ್ಬ ದೇಶ ಕಾಯೋ ಯೋಧನ ಮೇಲೆ ನೀವು ಕಥೆ ಮಾಡ್ತಾ ಇದ್ದೀರಾ ಅಂದರೆ ಅದು ನಿಜಕ್ಕೂ ಮೆಚ್ಚುವಂತಹ ಸಂಗತಿಯೇ ಸರಿ. ಯಾಕಂದರೆ ಇಂದಿನ ಕಾಲದಲ್ಲಿ ಸೈನ್ಯಕ್ಕೆ ಸೇರೋದು ಕೇವಲ ಬೆರಳೆಣಿಕೆಯಷ್ಟು ಜನರು ಮಾತ್ರನೇ. ಅಂತಹದ್ರಲ್ಲಿ ಕಾಲೇಜ್ ಹುಡುಗ ಮತ್ತು ಹುಡುಗಿರಿಗೆ ತುಂಬ ಒಳ್ಳೆ ಕಥೆಯನ್ನೇ ಆಯ್ಕೆ ಮಾಡಿದ್ದೀರಾ. ಸರಿ, ಈಗ ಸಣ್ಣದಾಗಿ ಕಥೆ ಏನು ಅಂತ ಹೇಳಿ, ನಾನು ನಿಮಗೆ ಕ್ಲೈಮ್ಯಾಕ್ಸ್ ಹೇಗೆ ಇರಬೇಕು ಅಂತ ನನ್ನ ಪ್ರಕಾರ ನನ್ನ ಸಜೆಷನ್ನನ್ನು ನಾನು ಕೊಡ್ತೀನಿ. ಆದರೂ ನಿಮ್ಮಷ್ಟು ಟ್ಯಾಲೆಂಟ್ ನನಗಿಲ್ಲ, ಆದರೂ ಟ್ರೈ ಮಾಡ್ತೀನಿ ಹೇಳಿದ್ಲು ಧೃತಿ. ಸೌರಭ್ ಚಿಕ್ಕದಾಗಿ ಯೋಧನ ಕಥೆಯನ್ನು ಹೇಳಿ ಮುಗಿಸ್ದ. ಅದನ್ನು ಕೇಳಿಸ್ಕೊಂಡ ಧೃತಿ, ವಾವ್, ನಿಜಕ್ಕೂ ತುಂಬ ಚೆನ್ನಾಗಿದೆ ಸರ್ ಕಥೆ. ಇದೇ ರೀತಿ ಕಥೆನ ಇಷ್ಟು ಚೆನ್ನಾಗಿ ಬರೆದಿರೋ ನೀವು ಕ್ಲೈಮ್ಯಾಕ್ಸ್ ಕೂಡ ಒಂದೊಳ್ಳೆ ಹಂತಕ್ಕೆ ತಗೊಂಡು ಹೋಗ್ಬೋದಲ್ಲ ಅಥವಾ ವಾಪಸ್ ಮರುಪ್ರಶ್ನೆ ಮಾಡಿದ್ಲು ಧೃತಿ. ಅದಕ್ಕೆ ಸೌರಭ್ ನಗುತ್ತಾ, ಹಾಗೇನಿಲ್ಲ, ಒಂದು ಹೆಣ್ಣಿನ ಮನಸ್ಸನ್ನು ಇನ್ನೊಂದು ಹೆಣ್ಣು ತಾನೇ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ, ಅದಕ್ಕೆ ನಾನು ನಿನ್ನ ಹತ್ರನೇ ಕೇಳೋಕೆ ಬಂದೆ ಅಂತ ಹೇಳ್ದ. ಕಥೆ ತುಂಬ ಚೆನ್ನಾಗಿದೆ ಸೌರಭ್ ಸರ್. ಹಾಗೆ ನಿಮ್ಮ ಕಥೆಯಲ್ಲಿ ಕ್ಲೈಮ್ಯಾಕ್ಸ್ಗೆ ಪ್ರೀತಿಸಿದ ಯೋಧ ಅವಳನ್ನು ಒಂಟಿಯಾಗಿ ಬಿಟ್ಟು ಹೋಗೋದು ಅಷ್ಟು ಸರಿಯಲ್ಲ. ಹೋಗೋವಾಗ ಅವಳಿಗೆ ತಾಳಿ ಕಟ್ಟಿದ್ರೆ ಅವನ ಹೆಸರಲ್ಲಿ ಯೋಧನ ಪತ್ನಿ ಎಂಬ ಹೆಮ್ಮೆಯಲ್ಲಿ ಅವಳು ಜೀವನ ಮಾಡ್ತಾಳೆ ಅಲ್ವಾ? ಈ ರೀತಿ ಕ್ಲೈಮ್ಯಾಕ್ಸ್ ಕೊಟ್ಟರೆ ನನ್ನ ಅನಿಸಿಕೆ ಪ್ರಕಾರ ಕತೆ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳಿದ್ಲು. ಅದಕ್ಕೆ ಸೌರಭ್, ವಾವ್ ಧೃತಿ, ಅದಕ್ಕೆ ನಾನು ಒಂದು ಹೆಣ್ಣಿನ ಮನಸ್ಸನ್ನು ಇನ್ನೊಂದು ಹೆಣ್ಣೇ ಅರ್ಥ ಮಾಡ್ಕೊಳ್ಳೋದು ಅಂತ ನಿನ್ನನ್ನು ಕೇಳಿದ್ದು. ನೀನು ಹೇಳಿದ ಹಾಗೆ ಚೇಂಜ್ ಮಾಡ್ತೀನಿ, ಹಾಗೆ ಕತೆಯ ಔಟ್ಪುಟ್ಟನ್ನು ನಿನ್ನ ಫಂಕ್ಷನ್ ದಿನ ಸ್ಟೇಜ್ ಮೇಲೆ ನೋಡು ಅಂತ ಹೇಳ್ದ. ಯಾವ ಹೆಣ್ಣಿನ ಮನಸ್ಸನ್ನು ನೋಯಿಸಬಾರ್ದು ಸರ್, ಅದರಲ್ಲೂ ದೇಶ ಕಾಯೋ ಯೋಧನ ಹೆಂಡತಿಗೆ ಈ ಸಮಾಜದಲ್ಲಿ ಸಿಗಬೇಕಾದ ಗೌರವ, ಸ್ಥಾನಮಾನ ಎಲ್ಲವೂ ಸಿಗಲೇಬೇಕು ಅಂತ ಹೇಳ್ದೋಳು, ಸರಿ ಸರ್, ನಾನು ಇನ್ನು ಹೊರಡ್ತೀನಿ, ಟೈಮ್ ಆಯಿತು ಅಂತ ಹೇಳಿ ಹೊರಟ್ಲು. ಅವಳು ಹೋಗ್ತಾ ಇದ್ದ ದಾರಿನೇ ನೋಡ್ತಾ ನಿಂತಿದ್ದ ಸೌರಭ್, ನಿಜ ಧೃತಿ, ನೀನು ಹೇಳಿದ್ದು ಅಕ್ಷರಶಃ ಸತ್ಯ. ಈ ಕಥೆಯ ಕ್ಲೈಮ್ಯಾಕ್ಸ್ ಜೊತೆಗೆ ನನ್ನ ಜೀವನಕ್ಕೆ ನೀನು ಬರಬೇಕು ಅನ್ನೋ ಆಸೆ ನನ್ನಲ್ಲಿ ಇನ್ನೂ ಹೆಚ್ಚುತ್ತಾ ಇದೆ ಅಂತ ಮನಸ್ಸಲ್ಲೇ ಹೇಳ್ಕೊಂಡ ಸೌರಭ್. ಕಾಲೇಜಿಂದ ವಾಪಸ್ ಮನೆಗೆ ಬಂದ ಧೃತಿ ರೂಮಲ್ಲಿ ಓಡಾಡ್ತಾ ಇದ್ಲು. ಧೃತಿಗೆ ಪೀಕಲಾಟ ಶುರುವಾಗಿತ್ತು. ಅತ್ತೆ ಕೊಟ್ಟ ನಂಬಿಕೆಯಿಂದ ಚಾಲೆಂಜ್ ಬೇರೆ ಹಾಕೋದು ಹಾಕ್ಬಿಟ್ಟಿದ್ದೀನಿ, ಆದರೆ ಹೇಗಪ್ಪ ದುಷ್ಯಂತ್ ಸರ್ನ ಒಲಿಸ್ಕೊಳ್ಳೋದು ಅಂತ ಅವಳಿಗೆ ಕಷ್ಟದ ಕೆಲಸ ಆಗಿತ್ತು. ಅದನ್ನು ನೋಡಿದ ಗುಣಶೀಲ ಅವರು ಅವಳ ಹತ್ರ ಬಂದು, ನೋಡು ಧೃತಿ, ನೀನು ಈ ರೀತಿ ಎಲ್ಲ ಮಾಡಿ ಯೋಚನೆ ಮಾಡೋದು ಆಗದೇ ಇರೋ ಕೆಲಸ, ಅದಕ್ಕೆ ನಾನು ಹೇಳಿದ ಹಾಗೆ ಮಾಡು.
ನೀನು ನಿನ್ನಂತೆ ಇದ್ದು ಅವನನ್ನು ಒಲಿಸ್ಕೊಳ್ಳೋದಕ್ಕೆ ನೋಡು ಅಂತ ಹೇಳಿದ್ರು. ಸಮಾಧಾನದ ನಿಟ್ಟುಸಿರು ಬಿಟ್ಟ ಧೃತಿ, ಆಯಿತು ಅತ್ತೆ, ನೀವು ಹೇಳ್ದಂಗೆ ಆಗಲಿ ಅಂತ ಹೇಳಿದ್ಲು. ಆ ದಿನ ಹುಣ್ಣಿಮೆ ಆಗಿದ್ರಿಂದ ರಾಜವಂಶಿ ಬಂಗ್ಲೆಯಲ್ಲಿ ಎಲ್ಲರೂ ದೇವಸ್ಥಾನಕ್ಕೆ ಹೊರಟಿದ್ರು. ಗುಣಶೀಲ ಅವರು ಒಂದು ಕಾರ್ನಲ್ಲಿ ತಮ್ಮ ಮಗ ದುಷ್ಯಂತ್ ಜೊತೆ ಹೊರಡುವಾಗ ಅಲ್ಲಿಗೆ ಚಾರ್ವಿ ಕೂಡ ಜೊತೆಯಲ್ಲೇ ಬಂದ್ಲು. ಆದರೆ ಧೃತಿ ಕೈಯಲ್ಲಿ ಕೆಲವು ಪೂಜೆ ಸಾಮಾನುಗಳಿದ್ರಿಂದ ಅವಳು ಕೂಡ ಕಾರಲ್ಲಿ ಬಂದು ಕೂರೋಕೆ ನೋಡಿದ್ಲು. ಆದರೆ ದುಷ್ಯಂತ್ ಪಕ್ಕ ಚಾರ್ವಿ ಕೂತು ಧೃತಿಯನ್ನೇ ಕೆಂಗಣ್ಣಿಂದ ನೋಡ್ತಿದ್ಲು. ಅಯ್ಯೋ, ಈ ಚಾರ್ವಿ ಬೇರೆ, ಈಗ ನಾನು ಇಲ್ಲಿ ಕೂತ್ಕೊಂಡ್ರೆ ನಿಜಕ್ಕೂ ಮತ್ತೇನಾದರೂ ಡ್ರಾಮಾ ಕ್ರಿಯೇಟ್ ಮಾಡಿಬಿಡ್ತಾಳೆ ಅಂತ ಅಂದ್ಕೊಂಡ ಧೃತಿ, ಅತ್ತೆ ನೀವೆಲ್ಲರೂ ಈ ಕಾರಲ್ಲಿ ಹೋಗಿ, ಹಿಂದೆ ಲಗೇಜ್ ಇರೋ ಗಾಡೀಲಿ ಅಜ್ಜಯ್ಯನ ಜೊತೆ ನಾನು ಬರ್ತೀನಿ ಅಂತ ಹೇಳಿ ಅಜ್ಜಯ್ಯನ ಜೊತೆಯೇ ಹೊರಟ್ಲು. ಎಲ್ಲರೂ ದೇವಸ್ಥಾನಕ್ಕೆ ತಲುಪಿದ್ರು. ಮೊದಲನೇ ಕಾರಿಂದ ಗುಣಶೀಲ, ರತ್ನಮಾಲ, ಚಾರ್ವಿ, ದುಷ್ಯಂತ್ ಎಲ್ಲರೂ ಕೆಳಗಿಳಿದ್ರು. ನಂತರ ಲಗೇಜ್ ಇದ್ದ ಗಾಡಿಯಿಂದ ಅಜ್ಜಯ್ಯ ಮತ್ತು ಧೃತಿ ಇಬ್ಬರು ಕೆಳಗಿಳಿದು ಎಲ್ಲರೂ ಪೂಜೆ ಸಾಮಾನನ್ನು ತಗೊಂಡು ದೇವಸ್ಥಾನದ ಒಳಗಡೆ ಬಂದರು. ದೇವಸ್ಥಾನವನ್ನು ನೋಡ್ತಿದ್ದ ರತ್ನಮಾಲ, ಅತ್ಗೆ ಈ ದೇವಸ್ಥಾನದಲ್ಲಿ ದೇವರಿಗೆ ತುಂಬ ಶಕ್ತಿ ಇದೆ ಅಂತ ಹೇಳ್ತಾರೆ ಅಲ್ವಾ ಅಂತ ಕೇಳಿದಾಗ, ಹೌದಮ್ಮ ರತ್ನ, ಈ ದೇವಸ್ಥಾನಕ್ಕೆ ತುಂಬ ಹಳೆ ಪುರಾಣದ ಇತಿಹಾಸ ಇದೆ. ಹಾಗೆ ಇಲ್ಲಿಗೆ ಬಂದು ಏನೇ ಬೇಡ್ಕೊಂಡ್ರೂ ಆ ಕೆಲಸಗಳೆಲ್ಲ ಆಗುತ್ತೆ ಅಂತ ಎಲ್ಲರೂ ನಂಬಿಕೆ. ಅದು ಅಲ್ಲದೆ ಇಲ್ಲಿ ತುಂಬ ಪವಾಡಗಳು ನಡೆದಿದ್ದಾವೆ, ಅದನ್ನು ನಾನು ಎಷ್ಟೋ ಜನರ ಬಾಯಲ್ಲಿ ಕೂಡ ಕೇಳಿದ್ದೀನಿ. ಹಾಗಾಗಿ ನಮ್ಮ ಮನೆಯವರು ಕೂಡ ಇದೇ ದೇವಸ್ಥಾನಕ್ಕೆ ಯಾವಾಗಲೂ ಬರೋಕೆ ಇಷ್ಟಪಡೋದು. ಹಾಗೆ ಇದೇ ದೇವಸ್ಥಾನದಲ್ಲಿಯೇ ನನಗೆ ಧೃತಿ ಸಿಕ್ಕಿದ್ದು ಅಂತ ಹೇಳ್ತಾರೆ ಗುಣಶೀಲ. ಎಲ್ಲರೂ ದೇವಸ್ಥಾನದ ಒಳಗಡೆ ಬಂದರು. ಶಿವನ ದೇವಸ್ಥಾನದಲ್ಲಿ ದುಷ್ಯಂತ್ ಹೆಸರಲ್ಲಿ ರುದ್ರಾಭಿಷೇಕ ಮಾಡಿಸ್ತಿದ್ರು. ದೇವಸ್ಥಾನದ ಒಳಗಡೆ ಬಂದವರು ಅರ್ಚಕರನ್ನ ನೋಡಿ ನಗ್ತಾ ಮಾತಾಡ್ಸಿದ್ರು. ಇವರು ಹಂಪಿಯಲ್ಲಿರೋ ವಿರೂಪಾಕ್ಷ ದೇವಸ್ಥಾನದ ವಿರೂಪಾಕ್ಷ ಗುರುಗಳ ಶಿಷ್ಯ ಅವರು ಅಂತ ಮನೆಯವರೆಲ್ಲರಿಗೂ ಪರಿಚಯ ಮಾಡಿಕೊಟ್ರು. ಮೊದಲು ಪೂಜೆಗೆ ಏನು ಮಾಡ್ಕೋಬೇಕು ಅಂತ ಹೇಳಿ ಅಂತ ಕೇಳಿದ ಗುಣಶೀಲ ಅವರಿಗೆ, ಮೊದಲು ದುಷ್ಯಂತ್ ಅವರ ಹೆಸರಲ್ಲಿ ಸಂಕಲ್ಪ ಮಾಡೋಣ, ನಂತರ 108 ಬಿಂದಿಗೆ ನೀರನ್ನು ಕಲ್ಯಾಣಿಯಿಂದ ತಗೊಂಡು ಬಂದು ಅಭಿಷೇಕ ಮಾಡಬೇಕು ಅಂತ ಹೇಳಿದಾಗ ರತ್ನಮಾಲ, ಅತ್ತಿಗೆ ಇದೆಲ್ಲ ಬೇಡ ಅಂತ ಗಾಬರಿಲೇ ಹೇಳಿದ್ರು. ದುಷ್ಯಂತ್, ನೀನಾದರೂ ನಿಮ್ಮಮ್ಮನಿಗೆ ಹೇಳೋ ಅಂತ ಹೇಳಿದಾಗ, ಅಮ್ಮ ದೇವರಿಗೆ ಕೈ ಮುಗಿದ್ರೆ ಸಾಕು ಅಲ್ವಾ, ನನ್ನ ಜೀವನದಲ್ಲಿ ಆಗಿರೋದೆಲ್ಲ ಸಾಕಾಗಿದೆ ನನಗೆ, ಮತ್ತೂ ಇದೆಲ್ಲ ಬೇಕಾ ಅಂತ ಕೇಳ್ದ ದುಷ್ಯಂತ್. ನಿನಗೆ ಇದೆಲ್ಲ ಅರ್ಥ ಆಗೋದಿಲ್ಲ ದುಷ್ಯಂತ್, ನಾನು ನಿನಗೋಸ್ಕರ ಮಾಡ್ತಾ ಇರೋದು, ಅದು ಅಲ್ಲದೆ ಇದೆಲ್ಲ ನನ್ನ ನಂಬಿಕೆ, ನೀನು ಸುಮ್ಮನೆ ಇದ್ದರೆ ಅಷ್ಟೇ ಸಾಕು ಅಂತ ದುಷ್ಯಂತ್ ಬಾಯಿ ಮುಚ್ಚಿದ್ರು. ಗುಣಶೀಲ ಅವರು ಕಳೆದ ಬಾರಿ 101 ಬಿಂದಿಗೆ ನೀರಿಂದ ಅಭಿಷೇಕ ಮಾಡಿ ದುಷ್ಯಂತ್ಗೆ ಹೆಂಡತಿಯಾಗಿದ್ಲು ಧೃತಿ. ಈ ವಿಷಯ ಮನೆಯಲ್ಲಿ ಯಾರಿಗೂ ತಿಳಿದಿರಲಿಲ್ಲ.
ಆದರೆ ಈಗ ರತ್ನಮಾಲ ಮತ್ತು ಚಾರ್ವಿ ಅವರಿಬ್ಬರ ಜೊತೆ ಬಂದಿರೋ ಗುಣಶೀಲ ಅವರು ಈಗಲಾದರೂ ಸತ್ಯ ಹೇಳ್ತಾರಾ? ಚಾರ್ವಿಯನ್ನು ದುಷ್ಯಂತ್ಗೆ ಮದುವೆ ಮಾಡಿಸೋ ಸಲುವಾಗಿ ಈ ವ್ರತವನ್ನು ಚಾರ್ವಿ ಮಾಡೋಕೆ ಮುಂದಾಗ್ತಾಳ? ಅಥವಾ ಈ ಸರ್ತಿಯು ಧೃತಿಯೇ 108 ಬಿಂದಿಗೆ ನೀರನ್ನು ತುಂಬಿಸಿ ಅಭಿಷೇಕ ಮಾಡಿಸ್ತಾಳ ತನ್ನ ಗಂಡನಿಗೋಸ್ಕರ? ಇದೆಲ್ಲದಕ್ಕೂ ಉತ್ತರ ನಿಮಗೆ ಸಿಗುತ್ತೆ ಮುಂದಿನ ಸಂಚಿಕೆಗಳಲ್ಲಿ. ಅಲ್ಲಿವರೆಗೂ ನಿರೀಕ್ಷಿಸಿ. ಪ್ರೀತಿಯೋ ದ್ವೇಷವೋ, ನೀ ನನ್ನವಳು.